ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Vaishu's_kitchenಗೆ ಸ್ವಾಗತ. ಇವತ್ತು ನಾವು ಮನೆ ಒಳಗಿರುವಂಥ ಅಕ್ಕಿನ ಬಳಸ್ಕೊಂಡು ಒಂದು ಸ್ವೀಟ್ ರೆಸಿಪಿ ಹೆಂಗೆ ಮಾಡೋದಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ರೀ ಮೊದಲು ನಾನಿಲ್ಲಿ ಒಂದು ಕಪ್ಪಷ್ಟು ಅಕ್ಕಿನ ತೊಗೊಂಡೀನಿ. ನಾನಿಲ್ಲಿ ಸೋನಾ ಮಸೂರಿ ಅಕ್ಕಿ ತೊಗೊಂಡೇನಿ ನೋಡ್ರಿ. ಈಗ ಇವನ್ನ ಒಂದು ಬೋಗಾನಿ ಒಳಗೆ ಹಾಕೊಂಡ್ಬಿಟ್ಟು ಸ್ವಚ್ಛಗೆ ಒಂದು ಎರಡು ಸಾರಿ ಇವನ್ನ ನಾನು ತೊಳ್ಕೊಂಡು ಬರ್ತೀನಿ ನೋಡ್ರಿ. ಈ ಥರ ತೊಳ್ಕೊಂಡ್ಮ್ಯಾಗ ಇದ್ರೊಳಗೆ ಸ್ವಲ್ಪ ನೀರಿಲ್ದಂಗೆ ನೀವು ಬಸದು ತೊಗೋಬೇಕು. ಈಗ ಒಂದು ಕಡಾಯಿ ಇಟ್ಕೊಂಡು ಒಲೆ ಮ್ಯಾಗ ಅದ್ರೊಳಗೆ ಇವನ್ನ ಅಕ್ಕಿನ ಹಾಕೊಂಡ್ಬಿಟ್ಟು ಚಲೋತ್ತಾಗೆ ಇವನ್ನ ನೀವು ಹುರ್ಕೊಂಡು ತೊಗೋಬೇಕಾಗ್ತೈತ್ರಿ. ಇದು ಅಕ್ಕಿದು ಕಲರ ಚೇಂಜ್ ಆಗ್ತೈತಿ ಕೆಂಪಗೆ, ಅಲ್ಲಿ ತನಕ ನೀವು ಇದನ್ನು ಹುರ್ಕೋಬೇಕು. ಪೂರ್ತಿ ನಮ್ಗೆ ಅಕ್ಕಿ ಹುರಿತನೂ ಲೋ ಫ್ಲೇಮ್ ಇಟ್ಕೊಂಡು ನೀವು ಹುರ್ಕೋಬೇಕಾಗ್ತೈತಿ ನೋಡ್ರಿ. ಈಗ ನಾವು ಹುರ್ಕೊಂಡಂಗೆ ಹುರ್ಕೊಂಡಂಗೆ ಇದು ನೀರಿನ ಅಂಶ ಕಮ್ಮಿ ಆಕೊಂತ ಕಲರ್ನು ಚೇಂಜ್ ಆಕೊಂತ ಬರ್ತೈತಿ ನೋಡ್ರಿ. ಇಷ್ಟು ನಮ್ಗೆ ಹುರಿದ್ರೆ ಸಾಕು ಅಕ್ಕಿ ಅನ್ನೋದು. ಈಗ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡ್ರಿ. ಈಗ ಒಂದು ಮಿಕ್ಸಿ ಜಾರ್ ತಗೋರಿ, ಅದ್ರೊಳಗೆ ನಾವು ಹುರ್ಕೊಂಡಿರುವಂಥ ಅಕ್ಕಿನ ಹಾಕ್ಕೊಂಡು ಇದ್ರ ಜೊತೆನ ನಾನು ಸ್ವಲ್ಪ ಗೋಡಂಬಿ, ಸ್ವಲ್ಪ ಬಾದಾಮ, ಒಂದು ನಾಲ್ಕರಿಂದ ಐದು ಏಲಕ್ಕಿನ ಸಿಪ್ಪಿ ಬಿಡಿಸಿ ಇಟ್ಕೊಂಡೀನಿ ನೋಡ್ರಿ. ಈಗ ಇವನ್ ಇದ್ರೊಳಗೆ ಹಾಕೊಂಡ್ಬಿಟ್ಟು ಜಾಸ್ತಿ ದಮ್ಮನೂ ಅಲ್ಲ ಜಾಸ್ತಿ ಸಣ್ಣನೂ ಅಲ್ಲ, ಈ ಥರ ನೀವು ಇದನ್ನು ಗ್ರೈಂಡ್ ಮಾಡಿಕೊಂಡು ತೊಗೊಂಡ್ಬರ್ರಿ. ಈಗ ಇದಕ್ಕೆ ಒಂದು ಕಪ್ಪಷ್ಟು ಹಾಲು ಹಾಕ್ಕೊಂಡು ಮತ್ತೊಂದು ಸಲ ನಾವು ಇದನ್ನು ಗ್ರೈಂಡ್ ಮಾಡ್ಕೊಂಡು ತೊಗೊಂಬರ್ಬೇಕು ನೋಡ್ರಿ. ಯಾವ ಥರ ಅಂದ್ರೆ ಈ ಥರ ನಮ್ಗೆ ಕನ್ಸಿಸ್ಟೆನ್ಸಿ ಅನ್ನೋದು ಆಗಿರಬೇಕು. ಈಗ ಇದನ್ನು ಸೈಡ್ ಕೈ ಎತ್ತಿಟ್ಬಿಡ್ರಿ. ಈಗ ಒಲೆ ಮ್ಯಾಗ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ನಾವೀಗ ರುಬ್ಕೊಂಬಂದಿರುವಂಥದ್ದು ಅಕ್ಕಿ ಪೇಸ್ಟನ್ನ ಹಾಕಿಬಿಟ್ಟು ಇದಕ್ಕೆ ನಾನಿಲ್ಲಿ ಇನ್ನೂ ಒಂದು ಕಪ್ಪ ಹಾಲು ಹಾಕೋತೀನಿ ನೋಡ್ರಿ. ಈಗ ಹಾಲು ಹಾಕೊಂಡ್ಬಿಟ್ಟು ಇದನ್ನು ಚಲೋತ್ತಾಗೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಇದೇನು ನಮ್ಗೆ ಗಟ್ಟಿಯಾಗಿರುವಂಥದ್ದು ಇದು ಎಲ್ಲ ಅಳಸಾಕೊಂತ ಬರ್ತೈತಿ. ಅಲ್ಲಿ ತನಕ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇದೇ ಥರ ಲೋ ಫ್ಲೇಮ್ ಇಟ್ಕೊಂಡು ನೀವು ಇದನ್ನು ಮಿಕ್ಸ್ ಮಾಡ್ಕೊತ ಹೋಗ್ರಿ. ಸ್ವಲ್ಪ ಈ ಥರ ಇದು ಗಟ್ಟಿ ಹಾಕೋಂತ ಬರ್ತೈತಿ. ಇಷ್ಟು ಗಟ್ಟಿ ಆದ್ಮ್ಯಾಗ ನಾನಿಲ್ಲಿ ಒಂದು ಕಪ್ಪಷ್ಟು ಬೆಲ್ಲ ಹಾಕ್ಕೊಳಕತ್ತೀನಿ ನೋಡ್ರಿ. ಇದಕ್ಕೆ ನೀವು ಸ್ವೀಟ ಕಮ್ಮಿ ತಿಂತಿದ್ರಿ ಅಂತಂದ್ರೆ ಕಮ್ಮಿನೂ ಹಾಕೋರಿ, ಬೆಲ್ಲ ನಡಿತೈತಿ. ಈಗ ಬೆಲ್ಲನೂ ಹಾಕೊಂಡ್ಮ್ಯಾಗ ಇದನ್ನು ಚಲೋತ್ತಾಗೆ ಮತ್ತೊಂದು ಸಲ ಮಿಕ್ಸ್ ಮಾಡ್ಕೊತ ಹೋಗ್ಬೇಕು ನೋಡ್ರಿ. ಇದು ನಾವು ಹೆಂಗೆ ಹೆಂಗೆ ಮಿಕ್ಸ್ ಮಾಡ್ತೀವಲ್ಲ ಹಂಗೆ ಹೆಂಗೆ ಗಟ್ಟಿ ಹಾಕೊಂತ ಬರ್ತೈತಿ. ಈಗ ನಾನು ಇದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕೋತೀನಿ ನೋಡ್ರಿ. ತುಪ್ಪ ಹಾಕೊಂಡ್ಮ್ಯಾಗ ಸ್ವಲ್ಪ ಅಳಸಾಗಿರ್ತೈತಿ. ಇದನ್ನು ನೀವು ಹಂಗೆ ಮಿಕ್ಸ್ ಮಾಡ್ಕೊತನೇ ಇರಬೇಕು. ಇದು ಪೂರ್ತಿ ಗಟ್ಟಿ ಆಗುತ್ತನೂ ನಾವು ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಈಗ ಮತ್ತೊಂದು ಸ್ಪೂನಷ್ಟು ನಾನಿಲ್ಲಿ ತುಪ್ಪ ಹಾಕೋತೀನಿ ನೋಡ್ರಿ. ಈಗ ತುಪ್ಪ ಹಾಕೊಂಡ್ಮ್ಯಾಗ ಇದು ಪೂರ್ತಿ ತಳ ಬಿಟ್ಕೊತ ಬರ್ತೈತಿ. ಅಲ್ಲಿ ತನಕ ನಾವು ಇದನ್ನು ಚಲೋ ಹೊತ್ತಿಗೆ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಮತ್ತು ರೀ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡ್ರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ಹಂಗೆ ಶೇರ್ ಮಾಡೋದನ್ನು ಮರೆಯಕ್ಕೆ ಹೋಗ್ಬೇಡ್ರಿ. ಈಗ ಇದು ರೆಡಿ ಆದ್ಮ್ಯಾಗ ಒಂದು ತಾಟ್ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆಯಾರ ಇರ್ಲಿಕ್ಕೆ ತುಪ್ಪಾರ ಹಚ್ಕೊಂಡ್ಬಿಟ್ಟು ಈಗ ನಾವು ಮಾಡ್ಕೊಂಡಿರುವಂಥ ಸ್ವೀಟ್ನ ಇದ್ರೊಳಗೆ ಹಾಕಿಬಿಟ್ಟು ಇದನ್ನು ಒತ್ತಿ ಒಂದು ಸೇಪ್ ಮಾಡ್ಕೋರಿ. ಈ ಥರ ಎಲ್ಲ ಇದನ್ನು ಸರಿಯಾಗಿ ಒತ್ಕೊಂಡ್ಬಿಟ್ಟು ನಿಮಗೆ ಯಾವ ಸೇಪ್ ಬೇಕು ನೋಡ್ರಿ ಆ ಸೇಪ್ ಮಾಡ್ಕೋರಿ. ನಾನಿಲ್ಲಿ ಚೌಕ್ ಬಾಕ್ಸ್ ಸೇಪ್ ಮಾಡ್ಕೊಂಡೇನಿ ನೋಡ್ರಿ. ನಿಮ್ಗೆ ಯಾವ ಥರ ಬೇಕು ಆ ಥರ ಈಗ ಕಟ್ ಮಾಡ್ಕೊಂಡ್ಬಿಡ್ರಿ. ನಾನಿಲ್ಲಿ ಬಾದಾಮಿನ ಹಚ್ಕೊಂಡೇನಿ ಸ್ವಲ್ಪ, ನಿಮ್ಗೆ ಇಷ್ಟ ಇದ್ರೆ ಹಚ್ಕೋರಿ, ಇಲ್ಲಿಕ ಸ್ಕಿಪ್ ಮಾಡಿರಿ.